ಸ್ನೇಹಿತರೆ ನಮಸ್ಕಾರ. ಇದು ಒಂದು 3 ಎಕರೆ ಡಾಂಬರ್ಗಿರ ಅಂತ ಜಮೀನು. ಹದ್ಬಸ್ತ್ ಮಾಡಿ ಸುತ್ತ ಫೆನ್ಸ್ ಮಾಡವ್ರೆ. ಡಾಂಬರ್ಗಿರ ಅಂತ ಜಾಗ ನೋಡಿದೆ. ಡಾಂಬರು ಅಂದರೆ NHಗೆ 6 ಕಿಲೋಮೀಟ್ರು, ನಂಜನಗೂಡಿಗೆ 15 ಕಿಲೋಮೀಟ್ರು. ಹದ್ಬಸ್ತ್ ಮಾಡಿ ಗೇಟ್ ಮಾಡೋರೆ ನೋಡಿ, ಇದೇ ಗೇಟು. ಫೈನಾಗಿದೆ ಜಾಗ. ನಾಳೆ ದಿನ ವಿಲೇಜ್ಗೆ ಭಾರಿ ಹತ್ರವಾಗಿದೆ. ನಾಳೆ ದಿನ ಒಂದು ಗುಂಟೆಗೆ 2 ಲಕ್ಷಕ್ಕೂ ಹೋದ್ರೂ ಇದು ಒಳ್ಳೆ ಸೈಟ್ ಆಗೋಂಥ ಜಾಗ. ನಂಜನಗೂಡು ರಿಜಿಸ್ಟ್ರೇಷನು, ಸೂಪರ್ ಲೊಕೇಶನ್, ಒಳ್ಳೆ ಬಾಕ್ಸ್ ಇದ್ದಂಗಿದೆ ಸ್ನೇಹಿತರೆ. ಸ್ವಯಾರ್ಜಿತ ಆಸ್ತಿ, ನಂಜನಗೂಡು ರಿಜಿಸ್ಟ್ರೇಷನು, 3 ಎಕರೆ. ಇವರು ಎಕರೆಗೆ 45 ಲಕ್ಷ ಹೇಳ್ತಾರೆ ಸ್ನೇಹಿತರೆ. ಕುಂತ್ಕೊಂಡ್ರೆ ಲೈಟ್ ನೆಗೋಸಬಲ್ ಆಗುತ್ತೆ, ಅಂದರೆ ಜಾಸ್ತಿ ಏನು ನೆಗೋಸಬಲ್ ಆಗಲ್ಲ. ಲೈಟಾಗಿ 50,000 1 ಲಕ್ಷನ ಬಿಡ್ತಾರೆ ಹಾಗಂತ ಹೇಳಿದ್ದಾರೆ ಓನರು. ಫಸ್ಟ್ ಕ್ಲಾಸ್ ಇದೆ, ಬಾಕ್ಸ್ ಇದ್ದಂಗಿದೆ ನೋಡಿ. ಇಲ್ಲಿ ಕಾಣ್ತಾ ಇದೆ ವಿಲೇಜು, ಫೈನ್ ಜಾಗ. ನಾ ಏನು ಹೋಯ್ತಾ ಇದ್ದಾನೆ, ಇದು KSRTC bus ಓಡಾಡೋ ಅಂತ ಜಾಗ ಇದು. ನಿಮಗೆ ನಂಜನಗೂಡು ಹತ್ರ ಇಲ್ಲಿ ಸ್ಟಾಪ್ ಉಂಟು, ಅಂದರೆ ಊರು ಅಂಟ್ಕೊಂಡಾಗಿದೆ ನೋಡಿ. ಇದೇ ಊರು, ಅಂದರೆ ಇಲ್ಲೇ ಸ್ಟಾಪ್ ಇರುತ್ತೆ. 3 ಎಕರೆ ಒಳ್ಳೆ ಲೊಕೇಶನ್ಗಿರೋಂಥ 3 ಎಕರೆ ಜಾಗ, General property, ಸ್ವಯಾರ್ಜಿತ ಆಸ್ತಿ. ಡಾಂಬರ್ಗೆ ಚೆನ್ನಾಗಿದೆ. ಇದೊಂದು 20 ಅಡಿ ಡಾಂಬರ್ ರಸ್ತೆ. ಎಕರೆಗೆ 45 ಲಕ್ಷ ಹೇಳ್ತಾರೆ ಸ್ನೇಹಿತರೆ. 3 ಎಕರೆ, ನಂಜನಗೂಡು ರಿಜಿಸ್ಟ್ರೇಷನ್ನು, ಫೈನ್ ಜಾಗ.